ಇವತ್ತು 15ನೇ ದಿವಸದ ಈ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನ ಮುಂದುವರಿಸಿದ್ದೇವೆ. ಇವತ್ತು ಗ್ರಾಮದ ಎಲ್ಲ ಜನತೆ ಸೇರಿಕೊಂಡು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಸೇರಿಕೊಂಡು ಸ್ವಯಂ ಘೋಷಿತವಾಗಿ ಗಣಗಾಪುರವನ್ನ ಬೆಳಗ್ಗೆ 7 ಗಂಟೆಯಿಂದ ಬಂದನ್ನ ಮಾಡಲಾಗಿದೆ. ಇಡೀ ಗಾಣಗಾಪುರದ ಜನತೆ ಒಬ್ಬರೂ ಕೂಡ ಒಂದೇ ಒಂದು ಅಂಗಡಿ ಮುಗ್ಗಟ್ಟುಗಳನ್ನು ಓಪನ್ ಮಾಡಿಲ್ಲ. ಅವ್ರು ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಎಲ್ಲರೂ ಇವತ್ತು ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭ ಗಾಣಗಾಪುರದಲ್ಲಿ ನಡೆದಿದೆ. ನಾನು ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಜಿಲ್ಲಾ ಆಡಳಿತ, ಜಿಲ್ಲಾ ಅಧಿಕಾರಿಗಳಾದಂಥವರು, ಯಾಕೆ ಗಾಣಗಾಪುರ ಅಭಿವೃದ್ಧಿ ಬಗ್ಗೆ ನಿಮಗೆ ಕಳಕಳಿ ಇಲ್ಲ? ನಾವು ನಿಮ್ಮ ವಿರೋಧಿಗಳಲ್ಲ, ನಿಮ್ಮನ್ನ ಟೀಕಿಸಬೇಕು, ನಿಮ್ಮನ್ನ ವಿರೋಧಿಸ್ಬೇಕಂತೇಳಿ ನಾವು ಬಂದಿಲ್ಲ. ಗಾಣಗಾಪುರದ ಅಭಿವೃದ್ಧಿಯನ್ನ ಕೇಳ್ತಾ ಇದ್ದೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಭಿವೃದ್ಧಿನ ಕೇಳಬಾರದು? ಅಭಿವೃದ್ಧಿ ಬಗ್ಗೆ ನಿಮಗೆ ಕಳಕಳಿ ಇಲ್ವಾ? ಹಾಗಾದ್ರೆ ನಿಮ್ಮ ಕೆಲಸ ಏನು? ನಿಮ್ಮ ಕೆಲಸ ಏನು? ಜನಗಳ ಹಿತವನ್ನೇ ಬಯಸುವುದೇ ನಿಮ್ಮ ಕೆಲಸ. ಮತ್ತೆ ಜನಗಳ ಹಿತದ ಪರವಾಗಿ ನೀವು ಇರಬೇಕಲ್ಲ, ಅದಕ್ಕೊಂದು ಸ್ಪಷ್ಟೀಕರಣ ಬೇಕಲ್ಲ. ಒಂದು ಹೋರಾಟ ಮಾಡ್ತಾರೆ, ಮಾಡ್ಲಿ ಬಿಡು ಅಂತಂದ್ರೆ ಏನು ಇದನ್ನು ಪ್ರಜಾಪ್ರಭುತ್ವ ಅಲ್ಲಕ್ಕಾಗ್ತದ? ಏನಿದ್ರ ಉದ್ದೇಶ ಹೇಳಿ, ಒಂದು ತೀರ್ಮಾನ ಮಾಡಿ ಹೇಳಿ. ನಿಮ್ಮ ಹೋರಾಟಕ್ಕೆ ನಮ್ಮ ಸಹಕಾರ ಇರಲ್ಲ, ಗಾಣಗಾಪುರ ಅಭಿವೃದ್ಧಿ ನಮಗೆ ಬೇಕಾಗಿಲ್ಲ ಅಂತ ಹೇಳ್ರಿ, ನಾವು ಎದ್ದು ಹೋಗ್ತೀವಿ. ಕೋಟಿ ಕೋಟಿ ರೂಪಾಯಿ ಇಲ್ಲಿದ ಆದಾಯ ಒಯ್ತಿರಲ್ಲ ದೇವಸ್ಥಾನದಿಂದ, ಅವಾಗ ನೆನಪಾಗ್ಲ? ಅವಾಗ ನಿಮ್ಗೆ ಹೆಂಗ ಅನಿಸ್ತದೆ? ಆರಾಮಾಗಿ ಹಣ ಒಯ್ತೀರಿ, ಅಭಿವೃದ್ಧಿ ಕೇಳಿದ ಬಳಕೆ ಬ್ಯಾನಿ ಬರ್ತದೆ ನಿಮಗೆ. ಯಾಕೆ ಈ ಪರಿಸ್ಥಿತಿ? ನೀವು ಸರ್ವಾಧಿಕಾರಿಗಳ ತರ ವರ್ತಿಸಬೇಡಿ. ನೀವು ಅಧಿಕಾರಿಗಳು, ಜನರ ಸೇವಕರು. ಆ ಕುರ್ಚಿ ಮೇಲೆ ಕೂತೀರಿ ಅನ್ನೋದು ಪ್ರಜ್ಞೆ ಇಟ್ಕೊಂಡು ಮಾತಾಡ್ರಿ, ಪ್ರಜ್ಞೆ ಇಟ್ಟುಕೊಂಡು ಆಡಳಿತ ಮಾಡ್ರಿ ಜಿಲ್ಲೆಯಲ್ಲಿ. ಇವತ್ತು ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರಿಗೂ ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ನಿಮಗೆ ಕಳಕಳಿನೇ ಇಲ್ಲ. ಇವತ್ತು ನೋಡಿ, ಮಾನ್ಯ ಜಿಲ್ಲಾಧಿಕಾರಿಗಳು, ಮೇಡಮ್ ಅವರು, ನೀವಿದ್ದೀರಿ, ಒಂದು ಮಾತನ್ನ ಕೇಳಕ್ಕೆ ಬಯಸ್ತೀನಿ. ಎಷ್ಟು ದಿನ ಆಯಿತು ನೀವು ಇಲ್ಲಿಗೆ ಕಲಬುರಗಿಗೆ ಬಂದು ಜಿಲ್ಲಾಧಿಕಾರಿಗಳಾಗಿ, ಗಾಣಗಾಪುರ ಕಮಿಟಿ ಅಧ್ಯಕ್ಷರಾಗಿ ಎಷ್ಟು ದಿನ ಆಯಿತು? ಇಲ್ಲಿ ಒಂದಿನಾರ ನೋಡಿರಿ, ಹೆಣ್ಮಕ್ಳ ಸಮಸ್ಯೆ ಏನಿದ, ಕುಡಿಯೋ ನೀರಿನ ಸಮಸ್ಯೆ ಏನದ, ಶೌಚಾಲಯ ಸಮಸ್ಯೆ ಏನದ, ಪಾರ್ಕಿಂಗ್ ಸಮಸ್ಯೆ, ಒಂದು ದಿನಾರ ತಿರುಗಾಡಿ ನೀವು ಏನಾದ್ರೂ ನೋಡಿದ್ದೀರಿ? ಯಾಕೆ ನಿಮಗೆ ಇಷ್ಟು ಅಸಾಧ್ಯತನ? ನೀವು ಇದನ್ನ ರಾಜಕೀಯವಾದಂತ ಆಲೋಚನೆಯನ್ನ ತಗೋಬೇಡ್ರಿ. ಇದು ರಾಜಕೀಯ ಇಲ್ಲ. ಇಲ್ಲಿ ಎಲ್ಲಾ ಪಕ್ಷದವ್ರು, ಇಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, ಜೆಡಿಎಸ್ ಅವರು ಇದ್ದಾರೆ, ರಾಜಕೀಯ ರಹಿತ ಜನ ಇದ್ದಾರೆ. ಇಲ್ಲೆಲ್ಲ ಮಹಾರಾಷ್ಟ್ರದವರು, ತೆಲಂಗಾಣ, ಆಂಧ್ರ ಪ್ರದೇಶದವರು ಏನ್ ಬರ್ತಾ ಇದ್ದಾರಲ್ಲ, ಅವ್ರ ಹಿತ ಆದ್ರೂ ಕಾಪಾಡಿ. ಇನ್ನೆಷ್ಟು ಹೌದು, ಗಾಣಗಾಪುರ ಇಟ್ಟೆಲ್ಲ ಅಭಿವೃದ್ಧಿ ಮಾಡಿವಿ, ನೀವು ಯಾಕೆ ಸುಮ್ಮನೆ ಇದನ್ನ ಕಿರಿಕ್ ಮಾಡಿ ನಿಮ್ಮ ಪ್ರಚಾರ ಮಾಡ್ಕೊಳಕಲ್ಲ ಮಾಡ್ಲಕತ್ತೀರಿ ಅಂತಾರೆ. ಹಂಗಾರೆ ಹೇಳ್ರಿ.
ನಾವು ಸಹನೆಯಿಂದ ಇದ್ದೀವಿ ಅಂತಂದ್ರೆ ನೀವು ಏನು ಕಾನೂನು ಆಕ್ಷನ್ ಏನಾರ ತಗೊಳಕ್ ಬಂದ್ರೆ ನಾವು ಹೆದರಲ್ಲ, ನಿಮ್ಗೆ ಗೊತ್ತಿರಲಿ. ಹೆದರಿ 4 ದಿನ ಬಿಟ್ಟು ಓಡು, ಎಷ್ಟು ದಿನ ಆದ್ರೂ ಇಲ್ಲೇ ಟೆಂಟ್ ಹೊಡಿತೀವಿ, ಎಷ್ಟು ದಿನ ಆದ್ರೂ ಎದ್ದು ಹೋಗಲ್ಲ. DC ಅವ್ರಿಗೆ ನಾನು ಏನ್ ಹೇಳ್ತಾ ಇದ್ದೀನಿ, ಎಷ್ಟು ದಿನ ಆದ್ರೂ ಎದ್ದು ಹೋಗಲ್ಲ. ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕ ಜೀವನದಲ್ಲಿ ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥವ್ರು ನೀವು ಬದ್ಧತೆಯಿಂದ, ಮೌಲ್ಯಯುತವಾಗಿ, ಪ್ರಾಮಾಣಿಕವಾಗಿ ಅಧಿಕಾರ ನಡೆಸಬೇಕು. ನಿಮ್ಮ ಮನಸ್ಸಿಗೆ ಬಂದಂಗೆ ಅಧಿಕಾರ ನಡೆಸೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ತನಗೆ ಅನ್ಯಾಯ ಆದಾಗ, ಸಾರ್ವಜನಿಕರಿಗೆ ತೊಂದರೆ ಆದಾಗ ಹೋರಾಟ ಮಾಡಂತ ಹಕ್ಕನ್ನು ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ಹಾಗಾಗಿ ಇವತ್ತು ನಿಮಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನ ದಿನಕ್ಕೆ ದಿನಕ್ಕೆ ಹೋರಾಟದ ಸ್ವರೂಪ ಇನ್ನ ತೀವ್ರಗೊಳ್ಳುತ್ತದೆ. ನಾಳೆಯಿಂದ ನೀವೇನು ಕನೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಟೋಲ್ ಕನೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಯಾತಕ್ಕಾಗಿ ಮಾಡ್ತಾ ಇದ್ದೀರಿ ಹೇಳ್ರಿ ನೋಡಮ್. ಇಲ್ಲಿ ತನಕ ನೀವು ಟೋಲ್ ಹಣ ತಗೊಂಡ್ರಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಾದ್ರೂ ಮಾಡಿದೀರಾ? ಮೇಂಟೆನೆನ್ಸ್ ಮಾಡ್ತೀರಿ? ಏನು ಇಲ್ಲ. ಖಾಸಗಿ ಜಾಗಗಳವ, ಆ ಜಾಗದಾಗ ಹೋಗಿ ಗಾಡಿಗಳು ನಿಂದಿರ್ತಾವ. ನೀವು ಟೋಲ್ ಯಾಕೆ ತಗೋತೀರಿ ಇಲ್ಲಿ? ಏನ್ ಕನೆಕ್ಷನ್ ಮಾಡ್ಲಿಕತ್ತೀರಿ? ಎಷ್ಟು ಭ್ರಷ್ಟಾಚಾರ ನಡೆದ ಇಲ್ಲಿ?